ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನಾನು ಮನೆ ನಾಗನ ಬಗ್ಗೆ ವಿಷಯ ಹೇಳ್ತೀನಿ. ಬಹಳ ಮಹತ್ವಪೂರ್ಣ ವಿಷಯ ಕೇಳಿ ನೋಡಿ. ಒಂದು ಮನೆಯಲ್ಲಿ ಗಂಡ ಹೆಂಡತಿಗೆ ಯಾವಾಗಲೂ ವೈಮನಸ್ಸು ಜಗಳ ನಡೀತಾನೆ ಇತ್ತು. ಮದುವೆ ಆಗಿ 18 ವರ್ಷಗಳು ಆಗಿತ್ತು. ಜಗಳ ತಪ್ಪಿದ್ದು ಯಾವ ದಿವಸನೂ ಇರಲಿಲ್ಲ. ಪ್ರತಿದಿನ ಜಗಳ ಏನಕಾರ ಇದ್ದಿದ್ದೇನೆ ಇತ್ತು. ಒಂದು ದಿವಸ ಒಂದು ರಾತ್ರಿ 12, 12:30, 1 ಗಂಟೆ ಆಗಿರ್ಬೋದು. ಅಷ್ಟೊತ್ತಿಗೆ ಹೆಂಡತಿಗೆ ಎಚ್ಚರ ಆಯಿತು. ಅವಳು ಎದ್ದು ಹೋಗಿ ಒಂದು ಅರ್ಧ ಲೀಟರ್ ಹಾಲು ಕಾಸಿದ್ಲು. ಅದಕ್ಕೆ ಒಂದು 100-200 ಗ್ರಾಮ್ ಸಕ್ಕರೆ ಹಾಕಿದ್ಲು. ಹಾಕಿ ತಗೊಂಬಂದು ದೊಡ್ಡ ಗ್ಲಾಸ್ನಲ್ಲಿ ತಗೊಂಬಂದು ಹಾಕಿ ಅದನ್ನ ಬಿಸಿ ಬಿಸಿ ಹಾಲನ್ನ ಗಂಡನನ್ನ ಎಬ್ಬಿಸಿದ್ಲು. ಗಂಡನಿಗೆ ಬಹಳ ಆಶ್ಚರ್ಯ ಆಯ್ತು. ಹೆಂಡತಿ ದೊಡ್ಡ ಗ್ಲಾಸ್ ಗಾಜಿನ ಲೋಟವನ್ನು ಹಿಡಿದು ಹಾಲು ಹಿಡಿದು ನಿಂತಾಳೆ, ಹಾಲು ಬಿಸಿ ಇದೆ. ಬಹಳ ಆಶ್ಚರ್ಯ ಆಯ್ತು. ಕಣ್ಣೆಲ್ಲ ಒರೆಸ್ಕೊಂಡು ನೋಡ್ದ, ಏನ್ ನಾನು ಕನಸು ಕಾಣ್ತಿದ್ದನೋ ಏನೋ, ಈ ತರ ಹೆಂಡತಿ ಈ ತರ ನನಗೆ ಈ ರೀತಿ ಕ್ರಿಯೆ ಯಾವತ್ತೂ ಕಂಡಿಲ್ಲ ನಾನು. ಅಲ್ಲ ಹೆಂಡತಿ ಕೇಳ್ದ, ಇವತ್ತು ಏನಾಯ್ತಿ ಏನಾಯ್ತಿ, ಸೂರ್ಯ ಯಾವ ಕಡೆಯಿಂದ ಬಂದ, ಎಲ್ಲ ನಿನ್ನೆ ಯಾವ ಕಡೆ ನಾಳೆ ಯಾವ ಕಡೆಯಿಂದ ಬರೋನು ಎಲ್ಲ ಕೇಳ್ದ, ಸಾಕಷ್ಟು ಕೇಳ್ದ. ಹೆಂಡತಿ ಅಂದ್ಲು, ನೀವು ಫಸ್ಟಿಗೆ ಮೊದಲು ನೀವು ಹಾಲು ಕುಡೀರಿ, ಆ ನಂತರ ಹೇಳ್ತೀನಿ ಅಂತ ಅಂದ್ಲು. ಏ ಹೇಗಾರು ಇರ್ಲಿ, ನನ್ನ ಹೆಂಡತಿ ಅಲ್ವಾ, ವಿಷ ಕೊಡ್ಲಿಕ್ಕಿಲ್ಲ, ಏನೋ ಸಂತೋಷ ಆಗಿರ್ಬೋದು ಅವಳಿಗೆ ಅಂತ ಹೇಳಿ ಹಾಲು ಕುಡ್ದ. ಕುಡ್ದು ಗ್ಲಾಸ್ ಇಟ್ಟ ಕೆಳಗಡೆ ಇಟ್ಟು ಕೇಳ್ದ, ಈಗ್ಲಾರು ಹೇಳು, ಏನ್ ನಿನ್ಗೆ ಯಾಕೆ ಇಷ್ಟೊಂದು ಸಂತೋಷ ಆಯ್ತು? ಅದಕ್ಕೆ ಅವಳು ಅಂದ್ಲು, ಇವತ್ತು ನಾನು ಬೆಳಿಗ್ಗೆನೆ ಕ್ಯಾಲೆಂಡರ್ ನೋಡಿದ್ದೆ, ಆದ್ರೆ ನನಗೆ ಮರ್ತೋಗಿತ್ತು, ಮತ್ತದು ಇವತ್ತು ನಾಗಪಂಚಮಿ ಇತ್ತು, ಅದಕ್ಕೆ ಕುಡಿ ಅಂತ ಹೇಳು. ಅಂದ್ರೆ ನಾಗರಹಾವು ಯಾರು? ಇವಳು ಗಂಡನೇ. ನೋಡಿ, ಜೈನ ಧರ್ಮದಲ್ಲಿ ಯಾವುದೇ ತಿರ್ಯಂಚಗಳ ಪೂಜೆ ಇಲ್ಲ, ಯಾವುದೇ ಗಿಡಗಳ ಪೂಜೆ ಇಲ್ಲ. ಅವೆಲ್ಲ ಮಿಥ್ಯಾತ್ವದಾಗ ಬರ್ತವೆ. ಒಳಗಡೆ ನಾಗನೂ ಇಲ್ಲ, ಹೊರಗಡೆ ನಾಗನೂ ಇಲ್ಲ. ಇವೆಲ್ಲ ಸುಮ್ಮನೆ, ಅಂದ್ರೆ ಯಾವುದು ಸತ್ಯ ಅಂತೂ ಅಲ್ಲ. ಪಾಪ ಅವು ತಿರ್ಯಂಚ ಪ್ರಾಣಿ ಇದಾವೆ. ಅವುಗಳ ಮೇಲೆ ನೀವು ಕರುಣಾಭಾವನೆಯನ್ನು ಮಾಡಬೇಕು, ಪೂಜೆ ಮಾಡೋದಕ್ಕೆ ಯೋಗ್ಯ ಅಲ್ಲ. ಅವುಗಳಿಗೆ ತಿನ್ನೋದಕ್ಕೆ ಕೊಡ್ರಿ, ಅವುಗಳಿಗೆ ಹಿಂಸೆ ಮಾಡಬೇಡ್ರಿ. ಇದು ನಿಜವಾದ ಧರ್ಮ ಇದೆ. ತಿರ್ಯಂಚಗಳನ್ನೆಲ್ಲ ಪಾಪ ಹಾವು ಹಲ್ಲಿನೆಲ್ಲ ಧರ್ಮ ಅಂತಂದ್ರೆ ಇದು ಹೇಗಾಯ್ತು? ಆಯ್ತಪ್ಪ, ಇರ್ಲಿ, ಒಳ್ಳೇದು.